ನಾವಿಬ್ಬರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆವು. ಅವಳು ನೋಡಲು ಸ್ವಲ್ಪ ದಪ್ಪವಾದರೂ ನೋಡಲು ಸುಂದರವಾಗಿದ್ದಳು. ಹೀಗೆ ನಾವು ಒಟ್ಟಿಗೆ ತಿಂಡಿ ಊಟ ಎಲ್ಲವೂ ಒಟ್ಟಿಗೆ ಮಾಡುತ್ತಿದ್ದೆವು. ನಾನು ಒಂದು ದಿನ ಅವಳನ್ನು ರೂಮಿಗೆ ಕರೆದೆ. ಅವಳು ಏನು ಯೋಚಿಸದೆ ನನ್ನ ರೂಮಿಗೆ ಬಂದಳು. ನಾವಿಬ್ಬರು ಜಾಲಿಯಾಗಿ ಮಾತನಾಡಿದೆವು. ನನ್ನ ರೂಮಿನಲ್ಲಿ ಎಲ್ಲ ಮಂಚದಲ್ಲಿ ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಅವಳು ಅದನ್ನು ಸರಿಯಾಗಿ ಜೋಡಿಸುತ್ತಿದ್ದಳು. ನಾನು ಹಿಂದೆಯಿಂದ ಹೋಗಿ ಅವಳ ಸೊಂಟವನ್ನು ಹಿಡಿದು ಹಿಡಿದುಕೊಂಡೆ. ನಂತರ ಅವಳನ್ನು ಮಂಚಕ್ಕೆ ದೂಡಿದೆ. ಅವಳಿಗೆ ಅರ್ಥವಾಗಿತ್ತು ಇವನ ಮನಸ್ಸು ಏನೋ ಬಯಸುತ್ತಿದೆ ಎಂದು. ನಾನು ಅವಳು ತುಟಿ ಕಚ್ಚಿ ಕೈಯನ್ನು ಬಿಗಿಯಾಗಿ ಹಿಡಿದು ಕೊಂಡು ಅವಳ ಮೇಲೆ ನಾನು ಬಿದ್ದುಕೊಂಡೆ. ಮೆಲ್ಲನೆ ಅವಳ ಬ್ಲೌಸನ್ನು ತೆಗೆದು ಬ್ರಾವನ್ನು ತೆಗೆದೆ. ಅವಳ ಬಾಲ್ ಸಖತ್ತಾಗಿತ್ತು.
ಅವಳ ತೂತಿಗೆ ಕೈ ಸವರಿ ಉಜ್ಜಿಕೊಳ್ಳುತ್ತಾ ಬೆರಳು ಒಂದನ್ನು ತುರುಕಿದೆ.
ಇದನ್ನು ಅಮುಕಿದೆ. ಅವಳು ನನ್ನ ಅಂಗಿ ಚಡ್ಡಿಯನ್ನು ತೆಗೆದಳು.
ಆಗ ಅವಳಿಗೆ ಮಜನೋ ಮಜಾ ಆಗುತ್ತಿತ್ತು.
ನಾವಿಬ್ಬರು ರೋಮ್ಯಾನ್ಸ್ ಆಡಿ ನಂತರ ಅವಳ ತೂತನ್ನು ಸವರುತ್ತಾ ಅವಳ ತೂತಿಗೆ ಕೈ ಹಾಕಿ ಇನ್ನೊಂದು ಕೈಯಲ್ಲಿ ಅವಳ ಬಾಲ್ಗಳನ್ನು ಹಿಡಿದು ಉಜ್ಜುತ್ತಿದ್ದೆ.
ನಾನು ಮೊದಲು ಮೆಲ್ಲನೆ ಹಾಕಿ ನಂತರ ಜೋರಾಗಿ ರಪ್ಪ ರಪ್ಪ ಕೈ ಬೆರಳನ್ನು ತೂತಿಗೆ ಹೊಡೆದೆ. ಆವಾಗ ಅವಳು ಬೊಬ್ಬೆ ಹಾಕುತ್ತಾ ತುಂಬಾ ಮಜಾ ಆಗುತ್ತಿದೆ ಎಂದಳು. ಆವಾಗಲೇ ನನ್ನ ತುಣ್ಣೆ ಎದ್ದಿತ್ತು. ನನ್ನ ತುಣ್ಣಿಯನ್ನು ಅವಳು ಹಿಡಿದು ಚೀಪಲು ಶುರು ಮಾಡಿದಳು. ನನಗಂತೂ ತುಂಬಾ ಮಜಾ ಆಯಿತು. ನಾನು ನಂತರ ಅವಳ ಚಿಕ್ಕ ತೂತಿಗೆ ನನ್ನ ತುಣ್ಣೆಯನ್ನು ಮೆಲ್ಲನೆ ತುರುಕಿದೆ. ಅವಳಿಗೆ ಸ್ವಲ್ಪ ನೋವು ಆಗುತ್ತಿತ್ತು. ಮೆಲ್ಲನೆ ಒಳಗೆ ಹೊರಗೆ ಮಾಡಿದೆ. ನಂತರ ಜೋರಾಗಿ ಮಾಡಲು ಪ್ರಾರಂಭಿಸಿದೆ. ಆವಾಗ ಅವಳ ತೂತಿನಲ್ಲಿ ಅವಳ ರಸ ತುಂಬಿತ್ತು. ಸ್ವಲ್ಪ ಹೊತ್ತಿನ ನಂತರ ನನ್ನ ರಸ ಹೊರ ಬರಲು ಪ್ರಾರಂಭವಾಯಿತು. ಅವಳ ತೂತಿನಲ್ಲಿ ತುಂಬಿ ಹೊರ ಹರಿಯಿತು. ನಂತರ ಅವಳ ಬಾಲ್ ಹಿಡಿದು ಆಟವಾಡಿದೆ. ಹೀಗೆ ನಾವಿಬ್ಬರು ರೂಮಿನಲ್ಲಿ ಮಜಾ ಮಾಡಿದೆವು.